Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕರ್ನಾಟಕದಲ್ಲಿ ಪಿ ಸಿ ಮತ್ತು ಪಿ ಎಸ್ ಐ ನೇಮಕಾತಿ ಡಿಸೆಂಬರಲ್ಲಿ ಬರುತ್ತಾ ಎಂಬುದನ್ನು ಒಂದು ಅಪ್ಡೇಟ್ ಇತ್ತು. ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ಅದು ಯಾವಾಗ ಬರುತ್ತೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕ ನೋಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈಗ P C P S I ಸೇರಿದಂತೆ ಎಲ್ಲ ಒಂದು ನೇಮಕಾತಿಗಳಿಗೆ ಒಂದು ಬಾರಿಗೆ ಮಾತ್ರ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನು ಕರ್ನಾಟಕ ಸರ್ಕಾರ ಹೊರಡಿಸಿದೆ. ಇದು ಹಲವಾರು ವಿದ್ಯಾರ್ಥಿಗಳ ಒಂದು ಹೋರಾಟ ಅಂತಂತ ಆ ಒಂದು ಕಾರಣಕ್ಕಾಗಿ ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ನೀಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಗಾದರೆ ಇನ್ನು ನೋಟಿಫಿಕೇಷನ್ ಯಾವಾಗ ಬರ್ತದೆ ಎಂಬುದನ್ನು ನೋಡೋದಾದರೆ, ಒಂದು ಮೂಲಗಳ ಪ್ರಕಾರ ಈ ಒಂದು ಪಿ ಸಿ ಮತ್ತು ಪಿ ಎಸ್ ಐ ಹೊಸ ನೇಮಕಾತಿ ಬಂದ್ಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥದ್ದು ಡಿಸೆಂಬರ್ ತಿಂಗಳಿನಲ್ಲಿ ಬರುವಂಥದ್ದು ಅಂತೇಳಿ ಆಗಿದೆ. ಬಟ್ ಡಿಸೆಂಬರ್ ತಿಂಗಳಲ್ಲಿ ಬರುತ್ತಾ ಅಥವಾ ಬರೋದಿಲ್ವಾ ಎಂಬುದನ್ನು ನಾವು ಕಾದು ನೋಡಬೇಕಾಗ್ತದೆ ಅಷ್ಟೇ. ಓಕೆ, ಹಾಗಾಗಿ ಈ ಒಂದು ನೇಮಕಾತಿ ಬಂದ್ಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಡಿಸೆಂಬರ್ ತಿಂಗಳಿನ ಒಳಗಡೆಯೇ ಪಿ ಸಿ ಮತ್ತು ಪಿ ಎಸ್ ಐ ನೇಮಕಾತಿ ಆಗ್ತದೆ. ಪಿ ಸಿ ಮತ್ತು ಪಿ ಎಸ್ ಐ ನೇಮಕಾತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪಿ ಎಸ್ ಐ ನೇಮಕಾತಿ ಸ್ವಲ್ಪ ಇನ್ನೂ ಡಿಸೆಂಬರ್ ತಿಂಗಳ ಆದ ನಂತರ, ಅಂದರೆ ಮುಂದಿನ ವರ್ಷ ಆಗ್ಬೋದು. ಬಟ್ ಪಿ ಸಿ ನೇಮಕಾತಿ ಬಂದುಬಿಟ್ಟು ಈ ಒಂದು ಡಿಸೆಂಬರ್ ತಿಂಗಳು ಅಥವಾ ಡಿಸೆಂಬರ್ ತಿಂಗಳ ಒಳಗಡೆಯೇ, ಅಂದರೆ ಉಳಿದಿರುವಂಥದ್ದು ನವೆಂಬರ್ ತಿಂಗಳು ಮಾತ್ರ, ನವೆಂಬರ್ ಡಿಸೆಂಬರ್ ಈ ಒಂದು ತಿಂಗಳುಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. ಬಟ್ ಪಿ ಎಸ್ ಐ ನೇಮಕಾತಿ ಬಂದುಬಿಟ್ಟು ಸರಿಸುಮಾರಾಗಿ ಅದು ಜನವರಿ ಒಂದು ತಿಂಗಳಲ್ಲಿ ಆಗಬಹುದು. ಓಕೆ, ಒಂದು ಎಕ್ಸ್ಪೆಕ್ಟೆಡ್ ಆಗಿ. ಹಾಗಾಗಿ ಈ ಒಂದು ನೇಮಕಾತಿ ಬಂದುಬಿಟ್ಟು ಪಿ ಸಿ ನೇಮಕಾತಿ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಬಂದುಬಿಟ್ಟು ನವೆಂಬರ್ ತಿಂಗಳು ಮತ್ತು ಡಿಸೆಂಬರ್ ತಿಂಗಳಲ್ಲಿ ಆಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಇದರಲ್ಲಿ ಬಂದ್ಬಿಟ್ಟು first C R D R ನೇಮಕಾತಿ ಆಗುತ್ತಾ ಮತ್ತು ಸಿವಿಲ್ ನೇಮಕಾತಿ ಆಗುತ್ತಾ ಎಂಬುದನ್ನು ನಾವು ನೋಡೋದಾದರೆ, ಮೊದಲಿಗೆ ಬಂದುಬಿಟ್ಟು ಪಿ ಸಿಯಲ್ಲಿ ನೇಮಕಾತಿ ಆಗುವಂಥದ್ದು ಬಂದುಬಿಟ್ಟು ಯಾವುದಪ್ಪ ಅಂತಂದರೆ ಕೆ ಎಸ್ ಆರ್ ಪಿ ನೇಮಕಾತಿ ಆಗ್ತದೆ. ಯಾಕಂತಂದರೆ ಮೊದಲಿಂದನೂ ಸಹ ಅವರು ನೇಮಕಾತಿ ಮಾಡಬೇಕಂತ ಅಂದ್ಕೊಂಡಿರುವಂಥದ್ದು ಕೆ ಎಸ್ ಆರ್ ಪಿ. ಇದು ಎರಡು ವರ್ಷದಿಂದ ಮೂರು ವರ್ಷದಿಂದ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅದು ಇನ್ನೂ ಸಹ ನೇಮಕಾತಿ ಬಿಟ್ಟಿರಲಿಲ್ಲ. ಬಟ್ ಈಗ ನೇಮಕಾತಿ ಆರಂಭಿಸೋದಾದರೆ ಫಸ್ಟ್ ಪಿ ಸಿ ಅಲ್ಲಿ ಬರುವಂತಹ ನೋಟಿಫಿಕೇಷನ್ ಯಾವುದಪ್ಪ ಅಂತಂದರೆ K S R P P C ನೇಮಕಾತಿ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ K S R P P C ಬಂದುಬಿಟ್ಟು ಅದಕ್ಕೆ ಒಂದು ಅರ್ಹತೆ ಬಂದುಬಿಟ್ಟು ಏನಪ್ಪ ಅಂತಂದರೆ ಇಷ್ಟು ದಿನ ಟೆಂತ್ ಇತ್ತು. ಈಗ ಅದು ಅವರು ಬಂದುಬಿಟ್ಟು ಏನು ಮಾಡಿದಾರಪ್ಪ ಅಂತಂದರೆ ಪಿ ಯು ಸಿ ಲೆವೆಲನ್ನು ಅದನ್ನು ತಿದ್ದುಪಡಿಯನ್ನು ಮಾಡಿದ್ದಾರೆ. ಅಂದರೆ ಪಿ ಯು ಸಿ ಓದಿದಂತಹ ಅಭ್ಯರ್ಥಿಗಳು ಮಾತ್ರ ಅದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಅದರಲ್ಲಿ ಮೇಲು ಮತ್ತು ಫೀಮೇಲು ಇಬ್ಬರು ಸಹ ಅಪ್ಲೈಯನ್ನು ಮಾಡ್ಬೋದು ಈ ಒಂದು K S R P P ಸಿಗೆ. Next K S R P P C ಆದ ನಂತರ ಅವರು ಸಿ ಆರ್ ಡಿ ಆರು ನೇಮಕಾತಿಯನ್ನು ಮಾಡ್ತಾರೆ. ಆದರೆ ಸಿವಿಲ್ ನೇಮಕಾತಿಯನ್ನು ಮಾಡಬಹುದಾ ಅಥವಾ ಇಲ್ವಾ ಎಂಬುದನ್ನು ಸಹ ಹೇಳೋದಾದರೆ, ಸಿವಿಲ್ ನೇಮಕಾತಿ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಅದು ಸಹ ಬರ್ತದೆ. ಬಟ್ ಫಸ್ಟ್ ನೇಮಕಾತಿ ಆಗುವಂಥದ್ದು ಬಂದುಬಿಟ್ಟು ಯಾವುದಪ್ಪ ಅಂತಂತಂದರೆ ಅದು K S R P P C ನೇಮಕಾತಿ. ನೆಕ್ಸ್ಟ್ ಅದಾದ ನಂತರ ಸಿ ಆರ್ ಡಿ ಆರ್, ಆ ನಂತರ ಬರುವಂಥದ್ದೇ ಸಿವಿಲ್ ಪಿ ಸಿ ನೇಮಕಾತಿ ಆಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಬಟ್ ಈ ಪಿ ಎಸ್ ಐ ನೇಮಕಾತಿಯನ್ನು ನೋಡೋದಾದರೆ, ಪಿ ಎಸ್ ಐ ನೇಮಕಾತಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಆರುನೂರು ಪಿ ಎಸ್ ಐ ಹುದ್ದೆಗಳನ್ನು ಅವರು ನೇಮಕಾತಿ ಮಾಡಬೇಕು ಅಂದ್ಕೊಂಡಿದ್ದಾರೆ. ಬಟ್ ಆರುನೂರು ಪಿ ಎಸ್ ಐ ನೇಮಕಾತಿಯನ್ನು ಎರಡು ಬಾರಿ ಅಂತೆ ಅವರ ನೇಮಕಾತಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋ ಕಾರಣಕ್ಕಾಗಿ ಈ ಒಂದು ಪಿ ಸಿ ಮತ್ತು ಪಿ ಎಸ್ ಐ ನೇಮಕಾತಿಯಲ್ಲಿ ಪಿ ಸಿ ನೇಮಕಾತಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಬಂದರೆ, ಪಿ ಎಸ್ ಐ ನೇಮಕಾತಿ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಜನವರಿಯಲ್ಲಿ ಬರುತ್ತೆ. ಅದು ಆರುನೂರು ಪಿ ಎಸ್ ಐ ಹುದ್ದೆಗಳು, ಮುನ್ನೂರು ಮುನ್ನೂರು ಪಿ ಎಸ್ ಐ ಹುದ್ದೆಗಳಂತೆ ಎರಡು ಬಾರಿ ಅದನ್ನು ನೇಮಕಾತಿ ಮಾಡಬೇಕು ಅಂತ ಅಂದ್ಕೊಳ್ಳಿ ಅಂದುಕೊಂಡಿದ್ದಾರೆ. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.